ಭಾವಸಾರ ಕ್ಷತ್ರಿಯ ಮಹಾಜನ ಸಮಾಜದ ವತಿಯಿಂದ ಸಾರ್ವಜನಿಕರ ಅನುಕೂಲಕ್ಕಾಗಿ ಎರಡು ಯೋಜನೆಗಳನ್ನ ಜಾರಿ ತರಲಾಗಿದೆ. Power millet hub health mix ಎನ್ನುವ ಔಷಧಿ ತಯಾರು ಮಾಡಲಾಗಿದೆ. ಇನ್ನು ಮೋಕ್ಷ ವಾಹಿನಿಯ ವಾಹನ ಲೋಕಾರ್ಪಣೆ ಮಾಡಲಾಯಿತು. Power millet hub health mix ಈ ಔಷಧಿಯನ್ನ ಅನಾರೋಗ್ಯದಿಂದ ಬಳಲ್ತಾ ಇರುವವರಿಗೆ ಉಚಿತವಾಗಿ ನೀಡೋದಾಗಿ ಹೇಳಿದ್ದಾರೆ. ಇದರಲ್ಲಿ ಮನುಷ್ಯನಿಗೆ ಹೆಚ್ಚು ಆರೋಗ್ಯ ಕೊಡುವಂತಹ ಅರವತ್ಮೂರು ಆಹಾರ ಪದಾರ್ಥಗಳನ್ನ ಹಾಕಿ ಕೆಲವು ಗಿಡ ಮೂಲಿಕೆಗಳು ಸೇರಿಸಿದ್ದು, ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಅನೇಕ ರೋಗಗಳ ನಿವಾರಣೆಯಾಗೋದಾಗಿ ತಿಳಿಸಿದ್ದಾರೆ. ಸಮಾಜದ ಅಧ್ಯಕ್ಷರಾದ ಟಿವಿ ಗಜೇಂದ್ರನಾಥ್ ಈ ಕುರಿತು ಮಾಹಿತಿ ನೀಡಿದರು.
ಭಾವಸಾರ ಕ್ಷತ್ರಿಯ ಸಮಾಜ ಅತ್ಯಂತ ಹಳೆಯ ಸಮಾಜದಲ್ಲಿ ಒಂದಾಗಿದ್ದು, shivamogga ದಲ್ಲಿ ತುಳಜಾಭವಾನಿ ಅಮ್ಮನವರ ದೇವಸ್ಥಾನದಲ್ಲಿ ಕೇಂದ್ರೀಕೃತವಾಗಿದೆ. ದೇವಸ್ಥಾನದ ಇತಿಹಾಸನೇ ಒಂದು ನೂರೈವತ್ತು ವರ್ಷಗಳ ಇತಿಹಾಸವಿದೆ. ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಬಂದಿದ್ದೀವಿ. ಅದು ಕೇವಲ ಭಾವಸಾರ ಕ್ಷತ್ರಿಯ ಸಮಾಜಕ್ಕಲ್ಲ, ಎಲ್ಲ ಸಮಾಜಕ್ಕೂ, ಎಲ್ಲ ಹಿಂದುಳಿದ ವರ್ಗಗಳಿಗೂ ಸಹಕಾರಿಯಾಗುವಂತಹ ಅನೇಕ ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಾಜದ ಆಶಯ ಒಂದಿತ್ತು, ಸಮಾಜಕ್ಕೆ ಮತ್ತು ಇತರರಿಗೆ ಸಹಾಯವಾಗುವಂತೆ ಆ್ಯಂಬುಲೆನ್ಸ್ ಅಥವಾ ಮೋಕ್ಷವಾಹಿನಿಯನ್ನು ನಾವು ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಇವಾಗಿರೋಂಥ ಸವಲತ್ತುಗಳಲ್ಲಿ ಅದೊಂದು ಎಲ್ಲರಿಗೂ ಬೇಕಾದಂಥದ್ದು ಅನ್ನೋದಿತ್ತು. ಸೊ ಇದಕ್ಕೆ ಸರಿಯಾಗಿ ದೈವ ಪ್ರೇರಣೆ ಎಂಬಂತೆ shivamogga ದ ಟಾಟಾ ಮೋಟಾರ್ಸ್ ಮತ್ತು ಟೊಯೋಟಾ ಮೋಟಾರ್ಸ್ನ ಮಾಲೀಕರಾದಂತಹ Shri Adishakti cars private limited ಇದರ ಮಾಲೀಕರಾದ ಶ್ರೀಯುತ ನಾರಾಯಣರಾವ್ ತಾತಸ್ಕರ್ ಹಾಗೂ ಮಗನಾದ ಶ್ರೀಯುತ ವೆಂಕಟೇಶ್ ತಾತಸ್ಕರ್ ಮತ್ತು ಕುಟುಂಬದವರು ಫೋರ್ಸ್ ಕಂಪನಿಯ ಟಿ ಟಿ ನಲ್ಲಿ ಕಂಪನಿ ಮೇಡೆ ಮಾಡ್ಕೊಂಬಂದಿರೋಂತಹ ಒಂದು ಮೋಕ್ಷವಾಹಿನಿ ವಾಹನವನ್ನು ನಮ್ಮ ಸಮಾಜಕ್ಕೆ ದಾನವಾಗಿ ನೀಡಿರುತ್ತಾರೆ. ಸೊ ಇದರ ಉಪಯೋಗ ಕೇವಲ ಭಾವಸಾರ ಕ್ಷತ್ರಿಯ ಸಮಾಜಕ್ಕಲ್ಲ, ಇದು ಎಲ್ಲ ಸಮಾಜಕ್ಕೂ ಮುಟ್ಟಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಈ ಮೋಕ್ಷವಾಹಿನಿಯನ್ನು ಈಗಾಗಲೇ ತಮ್ಮ ಎಲ್ಲರ ಸಹಕಾರದಿಂದ ದಾನಿಗಳ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಪತ್ರಿಕಾಗೋಷ್ಠಿಯನ್ನು ಕೂಡ ನಾವು ನಡೆಸಿ ತಾವೆಲ್ಲರೂ ಅದರ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀರಾ. ಬಹಳ ಚೆನ್ನಾಗಿ ಎಲ್ಲ ಪತ್ರಿಕೆಗಳಲ್ಲೂ ಮೂಡಿಬಂತು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಅರ್ಪಿಸ್ತೇನೆ. ಹಾಗೆಯೇ ಇವತ್ತು ನಾವು ಈ ಮಾತು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಏನಂತಂದರೆ, ಅದು ಇನ್ನೂ ಮುಟ್ಟಲಿಲ್ಲ, ಅದು ಎಲ್ಲರಿಗೂ ನಮಗೆ ದಾನ ಕೊಟ್ಟಿದ್ದ ವಿಚಾರ ಒಂದು ಮಾತ್ರ ಪತ್ರಿಕೆಗಳಲ್ಲಿ ಬಂತು. ಬಟ್ ಅದರ ಉಪಯೋಗ ಹೇಗೆ ಮತ್ತು ಯಾರನ್ನು ಸಂಪರ್ಕ ಮಾಡಬೇಕು, ಅದಕ್ಕೆ ಏನು ಚಾರ್ಜಸ್ಸು ಅಥವಾ ಹೇಗೆ, ಈ ವಿಚಾರ ಬಹಳಷ್ಟು ಸಮಾಜಗಳಿಗೆ, shivamogga ಜನತೆಗೆ ತಿಳಿದಲೇ ಇರೋದರಿಂದ ನಾವು ಇವತ್ತು ತಮ್ಮ ಮೂಲಕ ಈ ವಿಷಯವನ್ನು ಪ್ರಸ್ತಾಪ ಮಾಡೋಣ, ಎಲ್ಲರಿಗೂ ಮುಟ್ಸೋಣ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇದರಲ್ಲಿ ಈ ರೋಟರಿ ಚಿತಾಗಾರದಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ರೋಟರಿಯ ನಿರ್ದೇಶಕರಾಗಿ, ಈಗ ಹಾಲಿ ಉಪಾಧ್ಯಕ್ಷರಾಗಿ ಶ್ರೀಯುತ ಬಿ ಎಸ್ ಸುರೇಶ್ ಕುಮಾರ್ ಅವರು ಕಾರ್ಯನಿರ್ವಹಿಸ್ತಾ ಬಂದಿದ್ದಾರೆ.